ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆ ದಿವಸ ಇಂದ್ರದೇವರ ಚರಿತ್ರೆಯನ್ನ ಶಾಸ್ತ್ರದ ಆಧಾರದ ಮೇಲೆ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಅನೇಕ ಜನ ಮಕ್ಕಳನ್ನ ಅದಿತಿ ಕಶ್ಯಪರು ಪಡೆದಿದ್ದಾರೆ. ಅದರಲ್ಲಿ ವಾಮನ ಅಥವಾ ಉಪೇಂದ್ರ ಅಂತ ಕರೀತಾರೆ ಭಗವಂತನನ್ನ. ಉತ್ಕೃಷ್ಟವಾದ ಅತ್ಯದ್ಭುತವಾದ ಸಾಮರ್ಥ್ಯದಿಂದ ಭಗವಂತ ಈ ಅದಿತಿ ಕಶ್ಯಪರಲ್ಲಿ ಅವತಾರವನ್ನ ಮಾಡಿದ್ದಾನೆ. ನಮಗೊಂದು ಪ್ರಶ್ನೆ ಇದೆ, ಭಗವಂತ ವಾಮನನಾಗಿ ಅದಿತಿ ಕಶ್ಯಪರಲ್ಲಿ ಯಾಕೆ ಅವತಾರವನ್ನು ಮಾಡಿದ್ದಾನೆ? ಉಪೇಂದ್ರ ಉಪೇಂದ್ರ ಅಂತ ಯಾಕೆ ಕರೀತಾರೆ? ಅದಕ್ಕೆ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ದೇವೇಂದ್ರನ ವಿಶಿಷ್ಟವಾದ ಶಕ್ತಿಯಿಂದ ದೇವಗುರು ಬೃಹಸ್ಪತ್ಯಾಚಾರ ಹತ್ರ ಬಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಗುರುಗಳೇ, ನೀವು ದೇವತೆಗಳ ಗುರು ಆಗಿರುವಂಥವ್ರು, ಬೃಹಸ್ಪತ್ಯಾಚಾರ್ಯರು ದೇವತೆಗಳಿಗೆ ಗುರು. ದೈತ್ಯರಾಜನಾಗಿರುವಂತಹ ಬಲಿಚಕ್ರವರ್ತಿ ನಮ್ಮ ಲೋಕವನ್ನ ಆಕ್ರಮಣ ಮಾಡಿದ್ದಾನೆ. ಅವನ ತೇಜಸ್ಸು ಪರಾಕ್ರಮ ಅತ್ಯದ್ಭುತವಾಗಿರುವಂಥದ್ದು. ಪ್ರಳಯ ಕಾಲದ ಸಾಂವಾರ್ತ ಅಗ್ನಿ ಹೇಗೆ ಉದಿತವಾಗಿ ಜಗತ್ತನ್ನೇ ಸುಡ್ತದೋ ಹಾಗೆ ಅವನ ತೇಜಸ್ಸು ನಮ್ಗೆ ನಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವೇನಾದ್ರೂ ಮಾಡಿ ನಮ್ಮನ್ನು ರಕ್ಷಣೆ ಮಾಡಬೇಕು. ಗುರುಗಳ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದ ಇಂದ್ರದೇವ. ಬೃಹಸ್ಪತ್ಯಾಚಾರ್ಯರು ಗುರುಗಳು ಹೇಳ್ತಾ ಇದ್ದಾರೆ, ನೋಡಪ್ಪ, ಶುಕ್ರಾಚಾರ್ಯರ ಅನುಗ್ರಹದ ಬಲದಿಂದ ಬಲಿ ಅಷ್ಟೊಂದು ಶಕ್ತಿಶಾಲಿಯಾಗಿದ್ದಾನೆ. ಗುರುಗಳ ಅನುಗ್ರಹ ಅವನ ಮೇಲೆ ವಿಶೇಷವಾಗಿದೆ. ಬ್ರಹ್ಮ ತೇಜಸ್ಸು ಬ್ರಹ್ಮ ವರ್ಚಸ್ಸು ಶುಕ್ರಾಚಾರ್ಯರದು ಅವನಿಗೆ ಕಾಯ್ತಾ ಇದೆ.
ನನ್ ಕೈಲಂತೂ ಇದಕ್ಕೆ ಸಾಧ್ಯ ಇಲ್ಲ ಉತ್ತರ ಹೇಳಲಿಕ್ಕೆ, ಇಬ್ಬರಿಂದ ಮಾತ್ರ ಸಾಧ್ಯ ಇದಕ್ಕೆ ಪರಿಹಾರವನ್ನು ಹೇಳುವಂಥದ್ದು. ಒಂದು ಭಗವಂತನ ಹತ್ರ ಹೋಗಬೇಕು, ಇಲ್ಲ ವಾಯುದೇವರ ಹತ್ರ ಹೋಗಬೇಕು. ಇವರಿಬ್ರು ಮಾತ್ರ ನಿನಗೆ ಇದಕ್ಕೆ ಪರಿಹಾರವನ್ನು ಹೇಳುವಂಥವ್ರು. ಭಾಗವತದಲ್ಲಿ ಹೇಳ್ತಾರೆ, ನಾಸ್ಯ ಕಶ್ಚಿತ್ ಕ್ಷಣವಪಿ ಸ್ನಾತುಂ ಶಕ್ನೋತಿ ತನ್ಮುಖೆ. ನನ್ನ ಹತ್ರ ಬರಬೇಡ, ಸಾಧ್ಯ ಇಲ್ಲ ನನ್ನಿಂದ. ಆದರೆ ಭವೇದ್ವಿದೋ ಭವಾನ್ ವಾಪಿ ವರ್ಜಯಿತ್ತೇಶ್ವರಂ ಹರಿಂ ಅಂತ ಹೇಳ್ತಾರೆ. ಭಗವಂತನ ಹತ್ರ ಹೋಗಬೇಕು. ನೀವು ಯುದ್ಧ ಮಾಡದೆ ನಿಮ್ಮ ಲೋಕವನ್ನ ಬಿಟ್ಟು ಬೇರೆ ಲೋಕಗಳಲ್ಲಿ ವಾಶ್ರಮ ಅಂದ್ರೆ ವಾಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ರಿ. ಇವನು ಅವನತಿಯನ್ನ ಹೊಂದೋಂತ ಸಮಯದವರೆಗೆ ನೀವು ಕಾಯ್ತಾ ಇರ್ರಿ. ಯಾವ ಗುರುಗಳ ಅಂದ್ರೆ ಶುಕ್ರಾಚಾರ್ಯರ ಬ್ರಹ್ಮ ತೇಜಸ್ವಿನಿಂದ ಇವನು ಮಹಾ ತೇಜಸ್ವಿ, ಮಹಾವೀರ, ಮಹಾಪರಾಕ್ರಮ ಅಂತ ಅನ್ಸ್ಕೊಂಡಿದ್ದಾನೋ ಅವನು ಅದನ್ನೆಲ್ಲ ಕಳ್ಕೊಂತಾನೆ ಅಂತ ಹೇಳ್ಬಿಟ್ಟು ಆಯ್ತು ಅಂತ ಮತ್ತೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಗುರುಗಳ ಮಾತನ್ನ ಮೀರೋ ಹಾಗಿಲ್ಲ. ಆಯ್ತು ಸ್ವಾಮಿ, ನೀವು ಹೇಗೆ ಹೇಳ್ತಿರೋ ಹಾಗೆ ಅಂತ ಸುಮ್ಮನಾಗ್ಬಿಟ್ರು. ಇಂದ್ರದೇವರು ಬೃಹಸ್ಪತ್ಯಾಚಾರ ಮಾತನ್ನ ಕೇಳಿ ಕಾಮರೂಪಿಗಳು ದೇವತೆಗಳೆಲ್ಲ ದೇವಲೋಕವನ್ನ ಬಿಟ್ಟು ತಮ್ಮ ಪರಿಚಯ ಯಾರಿಗೂ ಸಿಗದಂತೆ ಅಲ್ಲಲ್ಲಿ ವಾಸ ಮಾಡಲಿಕ್ಕೆ ಅಡಗಿ ಕೂತ್ಕೊಂಡ್ರು. ತನ್ನ ಮಕ್ಕಳಾದಂತಹ ದೇವತೆಗಳು ತಮ್ಮ ಲೋಕವನ್ನ ಬಿಟ್ಟಿದ್ದು ನೋಡಿ ಪಾಪ ಅನಾಥರಾಗಿ ಯಾರ್ಯಾರು ಇಲ್ಲಪ್ಪ ನೋಡೋರು ಅನ್ನೋ ಹಾಗೆ ಬಿಟ್ಟಿದ್ದನ್ನ ನೋಡಿ ಈ ಗಾಯದ ಮೇಲೆ ಬರೆ ಎಳೆದ್ರೆ ಎಷ್ಟು ನೋವಾಗತ್ತಲ್ಲ, ಹಾಗೆ ತಾಯಿಯಾಗಿರುವಂತಹ ಅದಿತಿಗಾಗಿದೆ. ಅದಿತಿಯ ಮಕ್ಕಳೇ ಇವರೆಲ್ಲ ಆದಿತ್ಯರು. ಬಹಳ ಮನಸ್ಸಿಗೆ ಬೇಜಾರಾಯ್ತಂತೆ, ಅಯ್ಯೋ ನನ್ನ ಮಕ್ಕಳಿಗೆ ಇಷ್ಟು ತೊಂದರೆ ಆಗ್ಬಿಟ್ಟದಲ್ಲ, ನನ್ನ ಮಕ್ಕಳಿಗೆ ರಾಜ್ಯನೇ ಇಲ್ದಂಗ ಆಗ್ಬಿಡುತ್ತಲ್ಲ ಅಂತ ಹೇಳಿ ಬಹಳ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ. ಏನ್ ಮಾಡ್ಬೇಕು ಇದಕ್ಕೆ ಪರಿಹಾರ? ಅನೇಕ ದಿನಗಳವರೆಗೆ ಕಶ್ಯಪರು ಭಗವಂತನ ಧ್ಯಾನದಲ್ಲಿರುವಂಥವರು ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಂಡಿದ್ದಾರೆ. ಅದಿತಿ ಮನೆಗೆ ಬಂದಿದ್ದಾರೆ. ಆ ಸಮಯಕ್ಕೆ ಬಂದು ಭಗವಂತನ ಅನುಗ್ರಹದಿಂದ ಅದಿತಿ ಆನಂದವಾಗಿರುವಂಥವಳು, ಯಾವಾಗಲೂ ಉತ್ಸಾಹದಿಂದ ಇರುವಂಥವಳು. ಅರ್ಘ್ಯಪಾದ್ಯ ಕೊಟ್ಟು ಗಂಡನನ್ನ ಪೂಜೆ ಮಾಡಿದ್ದಾಳೆ. ಆದ್ರೆ ಉತ್ಸಾಹ ಇಲ್ಲ, ನಿರುತ್ಸಾಹ ಇದೆ, ದೈನ್ಯತೆ ಭಾವ ಇದೆ. ಅವಳ ಮುಖವನ್ನ ನೋಡಿದ್ದಾರೆ ಕಶ್ಯಪರು. ನೋಡಿ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಖವೇ ಮನಸ್ಸಿನ ಕನ್ನಡಿ ಅಂತಂತಾರೆ ನೋಡಿ. ಹಾಗೆ ಕಶ್ಯಪರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದಿತಿ, ಇವತ್ ಯಾಕೋ ಉತ್ಸಾಹ ಇಲ್ಲಲ್ಲ, ನಿನ್ನ ಮುಖದಲ್ಲಿ ಉತ್ಸಾಹ ಕಾಣಿಸ್ತಾ ಇಲ್ಲಲ್ಲ, ಆನಂದವೇ ಕಡಿಮೆ ಆಗಿ ಹೋಗ್ಬಿಟ್ಟಿದ್ದಲ್ಲ, ಏನ್ ತೊಂದರೆ ಆಗಿದೆ? ಎಲ್ಲ ಬ್ರಾಹ್ಮಣರು, ಯಾಕಂದ್ರೆ ಇವರು ಸಮಾಧಿ ಸ್ಥಿತಿಯಲ್ಲಿ ಭಗವಂತನ ಧ್ಯಾನ ಮಾಡ್ತಾ ಇದ್ದವರು ಪಾಪ. ಹಾಗಾಗಿ ಎಷ್ಟು ವಿನಯದಿಂದ ಪ್ರೀತಿಯಿಂದ ಕೇಳ್ತಾರೆ ನೋಡಿ, ಬ್ರಾಹ್ಮಣರೆಲ್ಲ ಕ್ಷೇಮವಾಗಿದ್ದಾರಾ, ಏನಾದ್ರೂ ಸಂಕಟ ಬಂದಿದನ ಅವರಿಗೆ?
ಧರ್ಮ ಸುರಕ್ಷಿತವಾಗಿ ಧರ್ಮಾಚರಣೆ ಎಲ್ಲ ಮಾಡ್ತಾ ಇದ್ದಾರಾ? ಮೃತ್ಯುವನ್ನ ಯಾರ ಯಾರೂ ಮೀರ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಯಾರಾದ್ರೂ ಸತ್ತೋಗಿದ್ದಾರಾ, ಮೃತರಾಗಿದ್ದಾರಾ ಅಂತ ಇವಳು ಇವಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಮೇಲೆ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ನೀನೇನಾದ್ರೂ ಕೆಲಸ ಮಾಡ್ತಾ ಇದ್ದೀಯಲ್ಲ, ಅತಿಥಿಗಳು ಬಂದಿರುವಂತವ್ರು ಹಂಗೆ ಹೋಗಿಬಿಟ್ರೋ ಹೇಗೆ? ಯಾವ ಮನೆಯಿಂದ ಅತಿಥಿಗಳು ಸ್ವಾಗತವನ್ನ, ಆಸನ, ಕುಡಿಯಲು ನೀರು, ನಾಲ್ಕು ಒಳ್ಳೆಯ ಮಾತನ್ನ ಸ್ವೀಕಾರ ಹೊಂದೋದಿಲ್ಲೋ ಅವರ ಮನೆಗಳಿಗೆ ಸ್ಮಶಾನದ ಕಳೆ ಬಂದ್ಬಿಡ್ತದಂತೆ. ಆ ನಾನು ಇಲ್ದೇ ಇರುವಂತಹ ಸಂದರ್ಭದಲ್ಲಿ ಏನಾದ್ರೂ ತೊಂದರೆ ಆಗಿದೆನಾ ಅನ್ನೋ ಅಭಿಪ್ರಾಯದಲ್ಲಿ ಅವರೆಲ್ಲ ಕೇಳಿದ್ದಾರೆ. ಅಂದ್ರೆ ನೋಡಿ, ಗೃಹಸ್ಥರು ಸುಖದಿಂದ ಇರಬೇಕಾದ್ರೆ ಈ ಎಂಟೂ ಸರಿಯಾಗಿ ನಡಿಬೇಕು. ಒಂದು ಮನೆ ಅಂತ ಆಗಬೇಕು ಅಂದ್ರೆ ಕಶ್ಯಪರು ಏನ್ ಪ್ರಶ್ನೆ ಮಾಡಿದ್ದಾರಲ್ಲ, ಆ ಪ್ರಶ್ನೆಯನ್ನ ಗಂಡನಾಗಿರುವಂಥವನು ಮನೆಯಲ್ಲಿ ಮಾಡಬೇಕು. ಒಳ್ಳೆಯ ಧರ್ಮ ಕಾರ್ಯ ನಡೆಯೋ ಹಾಗೆ ಮಾಡಬೇಕು ಮನೆಯಲ್ಲಿ. ಮನೆಯಲ್ಲಿ ಯಾರೇ ತಪ್ಪು ಮಾಡಿದ್ರು ಗಂಡನಿಗೆ ಬರುವಂಥದ್ದು ಪಾಪ, ಅದರ ಎಚ್ಚರ ಇರಬೇಕು ಅನ್ನೋ ಅಭಿಪ್ರಾಯದಲ್ಲಿ ಕಶ್ಯಪರು ಕೇಳ್ತಾ ಇದ್ದಾರೆ. ಬೇಕಾದಷ್ಟು ಸಿರಿವಂತಿಕೆ ಇರಬಹುದು, ಬೆಳ್ಳಿ ಬಂಗಾರದಲ್ಲೇ ಅವರು ಊಟವನ್ನ ಸ್ನಾನವನ್ನ ಮಾಡ್ತಿರಬಹುದು, ಆದರೆ ನೆಮ್ಮದಿ ಇಲ್ಲ, ಸುಖ ಸಂತಸ ಇಲ್ಲ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಶಾಸ್ತ್ರಗಳ ಪರಿಧಿಯಲ್ಲಿ ನಾವೆಲ್ಲ ಇದಕ್ಕೆ ಪರಿಹಾರವನ್ನು ಹುಡ್ಕೊಳ್ಳಬೇಕು. ಉದಾರ ಸ್ವಭಾವದವಳು ನೀನು, ಯಾಕೋ ಇವತ್ತು ಅಸ್ವಸ್ಥನಾಗಿದ್ದಂಗಿದೆಯಲ್ಲ, ನಿನ್ನ ವ್ಯವಹಾರದಲ್ಲಿ ಯಾಕೋ ನನಗೆ ನಿತ್ಯದಲ್ಲಿದ್ದ ಹಾಗಿಲ್ಲಲ್ಲ ಅಂತ ಕೇಳಿಬಿಟ್ರು ಯಾರೋ ಕಶ್ಯಪರು. ಆಗ ಅವಳು ಹೇಳಿದ್ಲು, ಇಲ್ಲ, ಆ ತನ್ನ ಮನಸ್ಸಿನ ಭಾವನೆ ಹೇಳಬೇಕಲ್ಲ, ನೀವೇನೇನು ಕೇಳಿದ್ರಲ್ಲ ಪ್ರಶ್ನೆ, ಅವು ಯಾವೂ ನಡೆದಿಲ್ಲ, ಎಲ್ಲರೂ ಕ್ಷೇಮವಾಗಿದ್ದಾರೆ, ಧರ್ಮದಿಂದ ಇದ್ದಾರೆ, ಯಾರೂ ಸತ್ತಿಲ್ಲ, ಏನೂ ತೊಂದರೆ ಆಗಿಲ್ಲ, ಎಲ್ಲ ಬಂದಿರುವಂತಹ ಜ್ಞಾನಿಗಳಿಗೆ ಉಪಚಾರ ನಡೀತಾ ಇದೆ. ನೀವು ಪ್ರಜಾಪತಿಗಳು, ಮನಸ್ಸಿನಿಂದ ದೇಹದಿಂದ ಅಸಂಖ್ಯ ಸಂತಾನವನ್ನ ಪಡೆದಿದ್ದೀರಿ. ಸಾತ್ವಿಕ, ರಾಜಸ, ತಾಮಸ ಎಲ್ಲ ಸಂತಾನ ಇದೆ ನಿಮ್ದು. ಎಲ್ಲರಿಗೂ ತಂದೆಯಾಗಿದ್ದೀರಿ. ತಂದೆ ಆದ ಮೇಲೆ ಅವರ ಯೋಗಕ್ಷೇಮ, ಮಕ್ಕಳ ಯೋಗಕ್ಷೇಮ ನೋಡಿಕೊಳ್ಳೋದು ನಮ್ಮ ಕರ್ತವ್ಯ ಅಲ್ಲ. ಹೌದು, ಏನಾಯ್ತು ಅದಕ್ಕೇನಾಯ್ತು ಈಗ ಅಂದ್ರು ಅವರು ಕಶ್ಯಪರು. ನಾನು ದೇವತೆಗಳ ತಾಯಿಯಾಗಿರುವಂಥವಳು, ಅವರ ಯೋಗಕ್ಷೇಮ ವಹಿಸೋದು ನನ್ನ ಕರ್ತವ್ಯ, ಹೌದೋ ಅಲ್ಲೋ? ಹೌದು, ನಿನ್ ಕರ್ತವ್ಯ, ತಾಯಿಯಾಗಿ ನೀನ್ ನೋಡ್ಲೇಬೇಕು. ಬಲಿಷ್ಠರಾಗಿರುವಂತಹ ತಮ್ಮ ಮಲಸಹೋದರರೆನಿಸಿರುವಂತಹ ಅಸುರರಿಂದ ನನ್ನ ಮಕ್ಕಳು ಇವತ್ತು ಸ್ಥಾನಭ್ರಷ್ಟರಾಗಿದ್ದಾರೆ. ಅಂದ್ರೆ ಆ ಸುತ್ತಿ ಬಯಸಿ ಬಳಸಿ ಹೇಳೋದು ಅಂತಂತಾರಲ್ಲ, ಹಾಗೆ ಕಶ್ಯಪರಿಗೆ ಎಲ್ಲ ಹೇಳ್ತಾ ಇದ್ದಾಳೆ. ಐಶ್ವರ್ಯ, ಸಂಪತ್ತು, ಕೀರ್ತಿ ಎಲ್ಲವೂ ಇವಳು ಅದಿತಿ, ದಿತಿ ಪಕ್ಕದಲ್ಲೇ ಇರ್ತಾಳಲ್ಲ, ಆ ದಿತಿಯ ಮಗನಾಗಿರುವಂತಹ ಬಲಿ ಕಸ್ತುಕೊಂಡು ಹೋಗಿದ್ದಾನೆ.
ಏನಾದ್ರೂ ಮಾಡಿ ಉಪಾಯ ಮಾಡಿ ನನ್ನ ಮಕ್ಕಳಿಗೆ ರಾಜ್ಯ ಸಿಗುವೆ. ನೋಡಿ, ದಿತಿಯ ಕೈಯಿಂದ ಆ ಮಕ್ಕಳಿಂದ ಅದಿತಿ ಕೇಳ್ತಾ ಇದ್ದಾಳೆ, ನನ್ನ ಬಯಕೆಯನ್ನ ನೀವು ಪೂರ್ಣ ಮಾಡಬೇಕು. ಐಶ್ವರ್ಯಂ ಶ್ರೀರ್ಯಶಃ ಸ್ಥಾನಂ ಹೃತಾನಿ ಪ್ರಬಲೈರ್ಮಮ ಯಥಾತಾನಿ ಪುನಃಸಾಧು ಪ್ರಪದ್ಯೈರನ್ ಮಮಾತ್ಮಜಃ ತಥಾ ವಿದೇಹಿ ಕಲ್ಯಾಣಂ ಧಿಯಾ ಕಲ್ಯಾಣ ಉತ್ತಮ. ನೀವೇನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ, ನನ್ನ ಮಕ್ಕಳಿಗೆ ರಾಜ್ಯ ಸಿಗಬೇಕು ಅಂತ ಹೇಳಿದ್ಲು ಪಾಪ ಗಂಡನ ಮುಂದೆ. ಅದಿತಿಯ ಮಾತುಗಳನ್ನ ಕೇಳಿರುವಂತಹ ಕಶ್ಯಪರು ಹೇಳ್ತಾರೆ, ಭಗವಂತನ ಮಾಯೆ ಎಷ್ಟು ವಿಚಿತ್ರವಾಗಿದೆ ನೋಡು. ಇನ್ನೂ ನನ್ನ ಗಂಡ ಹೆಂಡತಿ ಮಕ್ಕಳು ಅನ್ನುವಂತಹ ಭಾವನೆ ಬಿಟ್ಟು ಹೋಗೋದಿಲ್ಲ. ಸಂಬಂಧ ಹೆಂಗೆ ಬಂಧನ ಮಾಡ್ತದೆ ನಮ್ಮನ್ನ. ಅವರು ಮಹಾಜ್ಞಾನಿಗಳು, ಅವರ ಬಾಯಲ್ಲಿ ಬರ್ತಾ ಇದೆ ಸ್ವತಂತ್ರ ಕರ್ತನಾಗಿರುವಂತಹ ಭಗವಂತನ ಮಾಯಾ. ಆಗಲಿ, ನಿನಗೊಂದು ಸರಳವಾದ ಒಂದು ವಿಶಿಷ್ಟವಾದ ವ್ರತವನ್ನ ಹೇಳ್, ನೀವೇನಾದ್ರೂ ಇದ್ರೆ ಹೇಳ್ರಿ ವ್ರತ ನಾ ಮಾಡ್ತೇನೆ ಅಂತ. ನನ್ನ ಮಕ್ಕಳಿಗೆ ಒಳ್ಳೇದಾಗಬೇಕು, ನನ್ನ ಮಕ್ಕಳಿಗೆ ರಾಜ್ಯ ಸಿಗಬೇಕು ಅಂತಹ ವ್ರತ ಇದ್ರೆ ಹೇಳ್ರಿ. ಆಗ ನಮ್ಮ ಕಶ್ಯಪರು ಒಂದು ವ್ರತವನ್ನ ಹೇಳ್ತಾ ಇದ್ದಾರೆ. ಭಾರಿ ವಿಶೇಷವಾಗಿರುವಂತಹ ವ್ರತ. ಯಾವುದದು ವ್ರತ? ಪಯೋವ್ರತ ಅಂತ ಇದೆ, ಭಾರಿ ವಿಶೇಷವಾಗಿರುವಂಥದ್ದು. ಅದರ ವಿವರಣೆಯನ್ನ ಏನ್ ಹೇಳಿದ್ರು ಕಶ್ಯಪರು ಅಂತ ನಾಳೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.